ಶಾಂತಿಗ್ರಾಮ ರೈಲ್ವೆ ನಿಲ್ದಾಣ ಬಳಿ ಗಾಂಜಾ ಮಾರಾಟ ಮಾಡಲು ಯತ್ನಿಸಿದಾಗ ಖಚಿತ ಮಾಹಿತಿ ಆಧಾರದ ಮೇಲೆ ಪೊಲೀಸರು ದಾಳಿ ಮಾಡಿ ಬರೋಬ್ಬರಿ ಹನ್ನೆರಡು ಪಾಯಿಂಟ್ ಐವತ್ತು ಲಕ್ಷ ಮೌಲ್ಯದ ಮೂವತ್ತೊಂದು ಪಾಯಿಂಟ್ ಐದು ಕೆಜಿ ಗಾಂಜಾವನ್ನು ವಶಪಡಿಸಿಕೊಂಡಿರುವ ಘಟನೆ ಇತ್ತೀಚೆಗೆ ನಡೆದಿದೆ. ಓರ್ವ ಮಹಿಳೆ ಸೇರಿ ಮೂವರು ಪೆಡ್ಲರ್ಗಳನ್ನು ಪೊಲೀಸರು ಬಂಧಿಸಿದ್ದು, ರಾಮನಗರ ಮೂಲದ ಸಿಕಂದರ್ ಪಾಷಾ, ಸೈಯದ್ ಫಯ್ಯಾಜ್ ಮತ್ತು ಮಂಡ್ಯ ಜಿಲ್ಲೆಯ ಮಹಿಳೆ ಹೀನಾ ಕೌಸರ್ ಎಂಬುವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಶಾಂತಿಗ್ರಾಮ ವೃತ್ತದ ಪೊಲೀಸರಿಗೆ ಬಂದ ಖಚಿತ ಮಾಹಿತಿ ಮೇರೆಗೆ D Y S P Muralidhar, circle inspector Chandrashekar, sub inspector Arun ಮತ್ತು ಸಿಬ್ಬಂದಿಗಳು ದಾಳಿ ನಡೆಸಿ ಹನ್ನೆರಡು ಲಕ್ಷ ಐವತ್ತು ಸಾವಿರ ಮೌಲ್ಯದ ಗಾಂಜಾ ವಶಪಡಿಸಿಕೊಂಡಿದ್ದಾರೆ.
ಇರ್ಲಿ ಮಾರಾಯ, ಇಲ್ಲದಾರ ನಿಂತ್ಕೊ. ಇಲ್ಲಿ ಬಾ, ನಿಂತ್ಕೊ ನೀನು.
ಹಾಂ, ಬರ್ತೀನಿ.
ಬರುತ್ತೆ, ಹಿಂಗೆ ಕವರ್ ಆಗುತ್ತಾ? ನಿಮ್ದು ಕ್ಯಾಮ್ರಾದ ಒಂದು ಹೊಡಿಯಮ್ಮ.
ಆರೋಪ ಮಾಡ್ಬೇಡ.
ಏ, ಇವ್ರು ಕೊಡಿ, ಅವ್ರು ಹೇಳ್ ಹೇಳ್ಕೊಡಿ.
ಮೇಡಮ್, ನಿಮ್ದ್ರ ಒಂದು ತೆಗಿ.
ಏ, ಇವನೇ ಕೆಂಪರಾಜು ಬಾಲಿ.
ಐಟಿಲ್ ತೆಗಿತಾ ಇದ್ದೇನಪ್ಪ? ಕೆ ಎಸ್ ಪಿ ಆ್ಯಪಲ್ ತೆಗಿಯಪ್ಪ.
ಬ್ರೋ, ಕೆ ಎಸ್ ಪಿ apple ಅಂತ ತೆಗಿ.
ಬಂತ? ಅದ್ವಿಕ್ ಅವ್ರಿಗೆ ಕೊಡಿ, ಒಂದು ಹೇಳ್ಕೊಡಿ,
ಏ, ತೆಗಿತಾರೆ ಬನ್ನಿ ಮೇಡಮ್, ತೆಗಿತಾರೆ.
ಮಾಡ್ಕೊಡಿ.
ಅದ್ವಿಕ್, ನೀನು ಬಾ. ಇದು ಪ್ರತಾಪ್ ಬಾ.
ಇಬ್ಳು.
ರಾಮ.
ರಫೀಕ್ ಬಾ.
ಬನ್ನಿ ಮೇಡಮ್ ನೀವು.
ಕೊಡ್ರಮ್ಮ.
ಅದು ಏ, ಸ್ವಲ್ಪ ಈ
ಪ್ರತಾಪ್ ಗೊತ್ತಾಗ್ತದೆ.
ಹಾಂ.
ಕಡೆ ಬನ್ನಿ.
ಪಂಚರಲ್ಲ ಇದಾರಲ್ಲ. ರವಿ, ಕಾಣಂಗ್ ನಿಂತ್ಕೋ.
ಎಲ್ಲ ಕೆಲಸ
ಮಾಡಿ.
ಬಾ ಇಲ್ಲಿ, ಜಾಗ ಇಲ್ಲ ಅಂದ್ರೆ.
ಇವ್ರು ಬರ್ತಾ ಇದೆ ಏನ್ರಿ ಅದ್ವಿಕ್ ಒಂದು
ರವಿ, ಬಾ ಇಲ್ಲಿ.
ಬ್ರದರ್, ಎಲ್ಲಾರ್ದು ಬರ್ಬೇಕು.
ಇಲ್ಲಿ ಬಾರೇ.
ಹೋಗಿ ಅಲ್ಲಿ ಪ್ರತಾಪ.
ನೀನು ಬಾ ಇಲ್ಲಿ.
ಬಾ ಪ್ರತಾಪ, ಇಲ್ಲಿಗೆ ಬಾ.
ಬಾ ರವಿ.
ಪ್ರತಾಪ್, ಇಲ್ಲ, ಈ ಕಡೆಗೆ ಈ ಕಡೆಗೆ.
ಬಾ ಈ ಕಡೆಗೆ, ಮುಖ ಕಾಣಂಗ್ ಬರ್ಬೇಕಲ್ಲಪ್ಪ.
ಏ ಪ್ರತಾಪ.
ಸರ್, ಬನ್ನಿ ಸರ್. ಏ ಇಲ್ಲ, ಆಗ್ತದೆ ಆಗ್ತದೆ. ಹಿಂದೆ ಬರ, ಬರ ಹಿಂದೆ, ಬರ ಹಿಂದೆ.
ನೀನ್ ಬಿದ್ದಿ ಅಂಗಡಿಗೆ ರಫಿ ಹಿಟಾಚಿ ತರ್ಸ್ಬೇಕಮೇಲೆ.
ಮೇಡಮ್, ಬನ್ನಿ.
ಓ, ಬರಲ್ಲ. ರಫಿ ಬತ್ತಲ್ಲ ಕಣ.